ಎಲೆಕ್ಷನ್ ಫ್ರಾಡ್ ಬಗ್ಗೆ ಮಾತಾಡೋದು ಬೇಡ, ಮತ್ತು ಅದನ್ನ ಕೇಳ್ಬೇಕಲ್ಲ ನೀವು.
ಮಾತಾಡಿ ಸರ್, ಫಸ್ಟ್ ಮಾತಾಡಿ sir.
ಅಲ್ಲ, ಫಸ್ಟ್ ಅದನ್ನ ಕೇಳ್ಬೇಕಲ್ಲ ನೀವು.
Yes sir, election fraud ಬಗ್ಗೆ
ಬಿ ಜೆ ಪಿಯವ್ರು ಕೂಡ ಕೇಳ್ರಿ, ಎಲೆಕ್ಷನ್ ಫ್ರಾಡ್ ಆಗಿದಿಲ್ಲ ನಿಮ್ಮ ಪ್ರಕಾರ? ಎಲೆಕ್ಷನ್ ಫ್ರಾಡ್ ಆಗಿದಿಲ್ಲ? ನೀವು ಅಗಲಾಲ ಎಸ್ ಎಲ್ ಕ್ಯಾಬಿನೆಟ್ ಬಗ್ಗೆ ಅಂತ ಕೇಳ್ತೀರಿ, ಲಾಸ್ಟ್ ವೀಕು ಕೇಳ್ತೀರಿ, ಪ್ರತಿ ಟೈಮ್ ಕೇಳ್ತೀರಿ, ಅದೇ ಎಜೆಂಡನಾ?
ಈಗ ಎಸ್ I
I think you should have some sort of ನಮ್ಮದು ಕೂಡ ನೀವು you should also have ನಮ್ಮ ಪೇಷನ್ಸ್ ಕೂಡ ನೀವು ಅರ್ಥ ಮಾಡಕ್ಕೆ ಪ್ರತಿ ಟೈಮ್ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಯಾಕೆ ಕೇಳ್ತೀರಿ? We have been telling anything is high command will take a final call on it. How many times you want ask the same question? I request all the media, please not to ask me this questions because I have been answering so many times. ಬೇರೆದನ್ನ ಕೇಳ್ರಿ.
ಸರ್, ಈ ಇಂಡಿ ಗಠಬಂಧನ ನಾಯಕರು ರಾಜ್ಯದ ನಾಯಕರಿಗೆ ಒಂದು ವಾರ್ನಿಂಗ್
ಅಲ್ಲ, ಪ್ರಧಾನಮಂತ್ರಿಯವ್ರು ಎಲ್ಲಿದ್ದರು ಬ್ಲಾಸ್ಟ್ ಆದಾಗ? ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯಿತು? ಅಲ್ಲ, ಪ್ರಧಾನಮಂತ್ರಿ ಎಲ್ಲಿದ್ದರು ಬ್ಲಾಸ್ಟ್ ಆದಾಗ? ಎಲ್ಲಿದ್ದರು ಬ್ಲಾಸ್ಟ್ ಆದಾಗ ಪ್ರಧಾನಮಂತ್ರಿ?
ದೇಶದಲ್ಲಿ,
ಹಾಂ, ಎಲ್ಲಿದ್ದರು?
ಹೊರದೇಶದಲ್ಲಿ.
ಭೂಟಾನಾಗಿದ್ದರು. ಮತ್ತು ಬ್ಲಾಸ್ಟ್ ಆದ್ಮೇಲೆ ವಾಪಸ್ ಬರ್ಬೋದಲ್ಲ, ಯಾಕೆ ಬರಲಿಲ್ಲ? ಇದು ಯಾಕೆ ಬಿ ಜೆ ಪಿ ಮುಖಂಡರು ಹೋಗಿ ಕೇಳಲ್ಲ ನೀವು? ಇದನ್ನ ಕೇಳಬಾರ್ದಾ? ಈ ಇಂಥವು ಯಾವ ವಿಷಯಗಳು ಕೇಳಬೇಡ್ರಿ, ಇಂಥವನ್ನೇ ಕೇಳ್ಕೊಂತ ಕುಂತ್ರೆ ಹೆಂಗ್ರಿ ಅರ್ಥ ಇದು? When blasted happened ಅಲ್ಲಿದ್ರು ಅವರು, ಹೋಗ್ಲಿ ವಾಪಸ್ಸನ್ನ ಬರ್ಬೇಕು. ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ಆ ರಾಜಂದು ಬರ್ತಡೇ ಮುಗಿಸ್ಕೊಂಡು, ಇಂಥವು ಯಾವ ಕೇಳೋದೇ ಬೇಡ ನಮಗೆ ದೇಶದಲ್ಲಿ. Whole Bihar election is a mocked up mess, fraud ಆಗಿದೆ. ಅದ್ರ ಬಗ್ಗೆ ಯಾರು ಚರ್ಚೆನೇ ಮಾಡಂಗಿಲ್ಲ. ಹೋಗಿ ಬಿ ಜೆ ಪಿ ಕೇಳ್ರಿ, ಈ ಮಾಡಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಆಟ ಬಗ್ಗೆ ಅವ್ರು ಸಮರ್ಥನೆ ಮಾಡ್ಕೊಳ್ತಾರ? ಮೋಸದಿಂದ ಗೆಲ್ತಕ್ಕಂಥ ಚುನಾವಣೆ ಇಂಥ ಪ್ರಧಾನಮಂತ್ರಿ ಈ ದೇಶದಲ್ಲಿ ಎಲ್ಲಿ ನೋಡಿಲ್ಲ ನಾವು. ಮೋಸ ಮಾಡಿ ಗೆಲ್ತಕ್ಕಂಥ ಚುನಾವಣೆಗಳು ವಿಶ್ವಗುರು ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರಿಗೆ ಹೆಗ್ಗಳಿಕೆಗೆ ಇದು ಬಹಳ ದೊಡ್ಡ ಸೂಕ್ತ ಆಗಿರ್ತಕ್ಕಂಥದ್ದು. ಅವಾರ್ಡ್ ವಿನ್ನಿಂಗ್ ನಾವು ಅವರಿಗೆ ಅವಾರ್ಡ್ ಕೊಡ್ಬೋದು. ಮೋಸ ಮಾಡಿ ಗೆಲ್ಲೋದ್ರಿಗೆ ಏನು ಭಾಳ ದೊಡ್ಡ ಸನ ಇದೆ ಇದರಲ್ಲಿ?
ಸರ್, ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಕೊಡ್ಬೋದು, ಜುಡಿಷಿಯಲ್ಗೆ ನೀವು ಕೊಡ್ಲಿಕ್ಕೆ ಅವಕಾಶಗಳಿದ್ದಾವೆ, ಯಾಕೆ ಕೊಡ್ತಾರೆ?
ಯಾರು ಹೇಳಿದ್ರು ಅವ್ರಿಗೆ?
ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಸಾಕಷ್ಟು ನಾಯಕ
ಓದ್ಕಣ ಕೇಳ್ರಿ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ, ದಯಮಾಡಿ ಕೇಳ್ಕಣ ಕೇಳ್ರಿ. ಜಗದೀಶ್ ಶೆಟ್ಟರ್ ಸಾಹೇಬರು ಭಾಳ ಬುದ್ಧಿವಂತರಿದ್ದಾರೆ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು. ಕೇಳಿ ಮತ್ತೆ ಯಾಕೆ ಅವರು ಪಾರ್ಲಿಮೆಂಟ್ನಲ್ಲಿ ಯಾಕೆ ಡಿಸಿಷನ್ ತೊಗೊಂಡ್ರು? ಮತ್ತು ಸುಪ್ರೀ ಇವನು ಎಲೆಕ್ಷನ್ ಕಮಿಷನ್ ಏನಂತ ಬರೀತಾನೆ ಸುಪ್ರೀಂ ಕೋರ್ಟಿಗೆ? ನಿಮಗೆ ಪವರ್ಸ್ ಇಲ್ಲ ಅಂತ ಬರೆಯಲ್ವಾ? ಬರ್ದಾರಿಲ್ಲ ಅವ್ರಿಗೆ? ಬರ್ದಾರಿಲ್ರಿ. ಮತ್ತು ಎಲೆಕ್ಷನ್ ಕಮಿಷನ್ ಇದಕ್ಕಿಂತ ಮುಂಚೆ ಎಲೆಕ್ಷನ್ ಕಮಿಷನರ್ ಯಾಕೆ ವಾಲಂಟಿಯರ್ ರಿಸೈಗ್ನೇಷನ್ ಕೊಟ್ಟ? ಸಿ ಜೆ ಕೂಡ C J should be a part of a committee to appoint election commission ಅಂತ ಎದಕ್ಕೆ ತೆಗೆದ್ರು? ಕಾರಣ ಏನಂತೆ?
ಎಲ್ಲ ಪವರ್ಸ್ ಕಸ್ಕೊಡ್ತಾರೆ, ಎಲ್ಲ ಪವರ್ಸ್ ಕಸ್ಕೊಂಡ್ಬಿಡ್ತಾರೆ ಅಲ್ಲಿಂದ.
ಆಮೇಲೆ ಹಾಂ, ಮತ್ತು ನೀವು ಕೇಳಬೇಕಲ್ಲ ಅದು ಜಗದೀಶ್ ಶೆಟ್ಟರ್ ಸಾಹೇಬರಿಗೆ.
ಸರ್, ಈಗ ಸಿ ಎಂ ಅವರು ಡೆಲ್ಲಿಗೆ ಹೋಗಿದ್ರು, ಐದು ಮೇನ್ ಬೇಡಿಕೆಗಳಿಟ್ಟಿದ್ರು. ಯಾವ